ಬಿಫೋರು ನಾನು ಅವರೆಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ರು.
ಹಾಂ. ಓಕೆ.
ಮತ್ ಕೆಲಸ ಸ್ಟಾರ್ಟ್ ಮಾಡಿದಾರ ಅಂದ್ರೆ ನಾನು ತಿಳ್ಕೊಂಡೆ, ಮತ್ತೆ ಏನಪ್ಪ ನೀವು ಯಾರಿಗೆ ಕೇಳಿಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ರಿ ಅಂತ ಗೋ ಅಹೆಡ್ ಅಂತ ಹೇಳಿದೆ ನಾನು ಸೆವೆಂಟೀನ್ ಜನವರಿ.
ಓಕೆ. ಹಾಂ.
ಅವ್ರು ನಿನ್ನೆ eshwar khandre ಅವ್ರು ಹೇಳ್ತಾ ಇದ್ರು, ಪಾಟೀಲ್ರು ನನಗೆ ಮಾತು ಕೊಟ್ಟಿದ್ರು ಅಂತ. ನಾನು ಮಾತು ಕೊಟ್ಟಿದ್ದಕ್ಕೆ ನಾನು ಬದ್ದಾಗಿದ್ದೀನಿ, ನಾನು ಯಾವುದೂ ಇದು ಮಾಡ್ತಾ ಇಲ್ಲ. ಆದ್ರೆ Party high command pressure ಜಾಸ್ತಿ ಇದೆ ನನಗೆ.
okay. S.
A I C C ಹಿಡ್ಕೊಂಡು ಇಲ್ಲಿ ಸ್ಟೇಟ್ದವರಾಗ್ಲಿ ಎಲ್ಲರೂ ಕೂಡ ನೀವು ಈಗ ಏನಾಗ್ಬಿಟ್ಟಿದೆ ಸರ್, ಒಂದ್ ಎರಡು ಕನ್ಫ್ಯೂಷನ್ ಇದೆ. ಒಂದು ಕನ್ಫ್ಯೂಷನು ಇಲ್ಲ, ಈಗೇನು ರಿಪೋರ್ಟ್ ಇದೆ, ಈಗೇನು ಇವರೆಲ್ಲ ಇದು ಮಾಡಿದಾರ ಬೆಂಗಳೂರು ಡೆಲ್ಲಿಯಿಂದ.
ಓಕೆ. ಅಲ್ಲ, ಅದು ಸರ್ವೆಯಲ್ಲಿ ಏನು ಅವರು ಖಂಡ್ರೆ ಹೇಳೋ ಪ್ರಕಾರ ಸರ್ವೆಯಲ್ಲಿ ನನ್ನ ಮಗನಿಗೆ ಮುಂದಿರೋದು ಸರ್ವೆಯಲ್ಲಿ ಇವ್ರು ಹಿಂಗೆ.
ಇಲ್ಲ ಸರ್, ಅದು ಒಂದೇ ನಾನು ನಿಮ್ಗೆ ಹೇಳ್ಬೇಕಾಗಿರೋದು, ಅದು ಸರ್ವೆ ಮಾಡಿಸಿರೋದು ಅವರು.
ಓಕೆ. ಯಾರು?
ಅದು ಈ ಸರ್ವೆ ರಿಪೋರ್ಟ್ ಅದ್ರೇನು ಹಾಕಿದಾರಲ್ಲ, ಅದು ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೇಜಿ ಅವರ ಸರ್ವೆ ಮಾಡಿದ ರಿಪೋರ್ಟ್.
ಹಾಂ. ಓಕೆ.
ಆದರೆ ಹೈಕಮಾಂಡ್ ಮಾಡಿರ್ತಕ್ಕಂಥ ರಿಪೋರ್ಟ್ ಬೇರೆ ಇದೆ.
ಓಕೆ ಓಕೆ ಹಾಂ.
ಆ ಹೈಕಮಾಂಡ್ ರಿಪೋರ್ಟ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಫ್ರಮ್ ಬಿಗಿನಿಂಗ್ ಟು ಇಲ್ಲಿವರೆಗೆ ನಾನು ಯಾವುದೂ ಟಿಕೆಟ್ ಕೇಳಿಲ್ಲ.
ಹಾಂ, ಕೇಳಿಲ್ಲ. ಓಕೆ.
ಅವರು ಸಂತೋಷ್ ಲಾಡ್ ಬಂದಾಗ ಒಂದ್ಸಲ ನೋಡಿದೆ ನಾನು, ಆಮ್ಯಾಗ ಅವರೆಲ್ಲ ಏನೇನೋ ವ್ಯವಸ್ಥೆ ಮಾಡ್ಕೊಂಡು ಅದು ಇದೆಲ್ಲ ಮಾಡಿದ್ರು eshwar khandre ಅವರು. ಆಮೇಲೆ ನಾನು ಸುಮ್ಮನೆ ಕುಂತ.
ಹಾಂ.
ಅದಕ್ಕಿಂತ ಮುಂಚೆ ನನಗೆಲ್ಲರೂ ಹೇಳಿದ್ರು, ಸಿದ್ದರಾಮಯ್ಯ ಸಾಹೇಬ್ರಾಗ್ಲಿ, ಪಾರ್ಟಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರಾಗ್ಲಿ, ಖರ್ಗೆಜಿಯವರಾಗ್ಲಿ, ನಾನು ಅವ್ರಿಗೆ ಒಂದು ಮಾತು ಭರವಸೆಯನ್ನು ಕೊಟ್ಟೆ ಅಂದ್ರೆ, ಇಲ್ಲ ನೋಡಿ, ನಾನು ಡಿಸ್ಟ್ರಿಕ್ಟ್ ಲೀಡರ್ಸ್, ಈಗ eshwar khandre ಇರ್ಬೋದು, ರಹೀಮ್ ಖಾನ್ ಇರ್ಬೋದು, ಚಂದ್ರಶೇಖರ್ ಪಾಟೀಲ್ ಇರ್ಬೋದು, ಭೀಮರಾವ್ ಪಾಟೀಲ್ ಇರ್ಬೋದು, ಅರಳಿಯವ್ರು ಇರ್ಬೋದು, ವಿಜಯ್ ಸಿಂಗ್ ಅವ್ರು ಇರ್ಬೋದು, ಎಲ್ಲರ ಜೊತೆ ನಾನು ಚರ್ಚೆ ಮಾಡಿ ನಾನು ಫೈನಲ್ ಮಾಡ್ತೀನಿ ಅಂತ ಹೇಳಿದೆ ನಾನು.
ಹಾಂ. ಹಾಂ.
ಯಾರ ಎದುರುಗಡೆ, eshwar khandre ಎದುರುಗಡೆ ನಾನು ಮಾತಾಡಿದೆ.
ಓಕೆ.
ಬಟ್ ಅದಕ್ಕೆ ಅವ್ರು ಯಾವುದೂ ರೆಸ್ಪಾನ್ಸ್ ಕೊಟ್ಟಿಲ್ಲ, ಉತ್ತರ ಕೊಟ್ಟಿಲ್ಲ. ಆಮ್ಯಾಗೆ ನಾನು ಬೀದರ್ದಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಇದ್ದಾಗಲೂ ಕೂಡ ಪ್ರೆಸ್ ಬೀದರ್ ಕೇಳಿದ್ರು.
ಓಕೆ. ಹಾಂ.
ನಾನು ಹೇಳಿದೆ, ನೋಡಪ್ಪ ನನಗೆ ಹೈಕಮಾಂಡ್ದವ್ರು ಹೇಳಿದಾರ, ಆದ್ರೆ ನಾನು ಎಲ್ಲರ ಜೊತೆ ಚರ್ಚೆ ಮಾಡಿ ಫೈನಲ್ ಮಾಡ್ತೀನಿ ಅಂತ ಹೇಳಿದ್ದೆ.
ಓಕೆ. ಈಗ
ಅದು ಮುಂದೆ ಬಂದ್ಮ್ಯಾಗ ಅದು ಯಾವುದೂ ಚರ್ಚೆ ಮಾಡಿಲ್ಲ ಯಾರು ಕೂಡ.
ಓಕೆ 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 ಈಗ
ಈಗ ಸಡನ್ ಆಗಿ ನೀವು ನಿಲ್ಬೇಕು ಅಂತ ನನಗೆ ಬಹಳ ಪ್ರಶ್ನೆ. eshwar khandre ನಿನ್ನೆ ಎಲ್ಲ ವಿಧಾನಸೌಧದಲ್ಲೆಲ್ಲ ಮಾತಾಡಿದ್ರೆ ಕೇಳಿಸ್ಕೊಂಡೆ ನಾನು.
ಓಕೆ.
ಇಲ್ಲ, ರಾಜಶೇಖರ್ ಪಾಟೀಲ್ ನನಗೆ ಮಾತು ಕೊಟ್ಟಿದ್ರು, ಹೌದು ನಾನು ಈ ಮಾತು ಕೊಟ್ಟಿದ್ದು ಸತ್ಯ, ಅದರಲ್ಲೇನು ಎರಡಿಲ್ಲ.
ಹಾಂ. ಹಾಂ.
ಆದ್ರೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಬಹಳ ಒತ್ತಡ ಇತ್ತು ನನಗೆ.
ಓಕೆ.
ನಾನು ಅದು ಆದ್ಮ್ಯಾಗೂ ಕೂಡ ನಾನು ಹೇಳಿದ್ದೀನಿ, ನಾನು ನಿಲ್ಲದಿಲ್ಲ ಅಂತ ಹೇಳಿ.
ಓಕೆ ಓಕೆ
ಅದಕ್ಕೆ ಏನ್ ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ ಸರ್ ಪಾರ್ಟಿ ಹೈಕಮಾಂಡ್.
ಅಲ್ಲ, ಈಗ ಸರ್ ಇನ್ನೊಂದು ವಿಷಯ ಏನಂತಂದ್ರೆ, ನೀವು ಹೈಕಮಾಂಡ್ ರಾಷ್ಟ್ರೀಯ ಅಧ್ಯಕ್ಷರಿಗೆ ಏನು ಮಾತಾಡಿ ನನಗೆ ನಿಲ್ತೀವಿ ಬೀದರ್ಲಿಂದ, ನನಗೆ ಟಿಕೆಟ್ ಬೇಕಂತ ಏನಾದರೂ ಮನವಿ ನೀವು ಮಾಡಿದಿರಾ?
ನಾನಂತೂ ಪಾರ್ಟಿ ಹೈಕಮಾಂಡ್
ಹೈಕಮಾಂಡ್ ರಾಜಶೇಖರ್ ಜೊತೆ, ಇವ್ರ ಜೊತೆ, ಖರ್ಗೆ ಜೊತೆ ಏನಾದರೂ ಡಿಸ್ಕಸ್ ಮಾಡಿದಾರ?
ಇಲ್ಲ ಸರ್, ಮಾಡಿಲ್ಲ. ಇಲ್ಲಿಲ್ಲ ನೋಡಿ, ಅವ್ರು ನಮ್ ಹಿರಿಯರಿದ್ದಾರೆ, ನಮ್ದು ನನಗೆ ವಿಶೇಷವಾಗಿ ಮಾರ್ಗದರ್ಶಕರಿದ್ದಾರೆ ಅವರು.
ಓಕೆ.
ಯಾಕಂದ್ರೆ ಅವ್ರ ಬಗ್ಗೆ ಬಹಳ ಅಪಾರವಾದಂತ ಗೌರವ ಇದೆ ನನಗ.
ಓಕೆ.
ಬಟ್ ನಿಮ್ಗೆ ಒಂದ್ ಹೇಳ್ಬೇಕಾಯ್ತು ಅಂದ್ರೆ, ಎಲ್ಲರ ನಿಲುವು ನಮ್ ಪರವಾಗಿತ್ತು.
ಎಸ್.
ಇವತ್ತೆಲ್ಲಾ ಹೈಕಮಾಂಡ್ ತಾವೇನ್ ಹೇಳ್ತಾ ಇದ್ರಿ ಎಲ್ಲರೂ ಕೂಡ. ಬಟ್ ಈಗ ಏನಾಗ್ಬಿಟ್ಟಿದೆ ಸರ್, ಈಗ ನಾವು ನಾವು ಕಾಂಟ್ರವರ್ಸಿ ಮಾಡ್ಕೊಂಡ್ರೆ ಬೇರೆಯವ್ರಿಗೆ ಈಸಿ ಆಗುತ್ತೆ.
ಎಸ್.
ನಾನ್ ದೊಡ್ಡ ಸ್ಥಾನ ಏನ್ ಮಾಡಿದೀನಿ ಅಂದ್ರೆ, ಈಗ ಅವರು ಯಾರಿಗೆ ಹೇಳಾದ್ರೆ ಕೇಳಾದ್ರೆ ಎಂಟು ಕಾನ್ಸ್ಟಿಟ್ಯೂನ್ಸಿ ಪ್ರಚಾರ ಪ್ರಾರಂಭ ಮಾಡಿದಾರ.
ಮಾಡಿದ್ದಾರೆ.
ನಾನ್ ಜನವರಿ ಸೆವೆಂಟೀನ್ ಹೇಳಿದೀನಿ, ಡಿಸೆಂಬರ್ ನವೆಂಬರ್ದಾಗ ಅವ್ರು ಸ್ಟಾರ್ಟ್ ಮಾಡಿದಾರೆ ಕೆಲಸ.
ಹಾಂ.
ಓಕೆ.
ಮತ್ತೀಗ ಅದು ಆದ್ಮೇಲೂ ಕೂಡ ನಾನು ನಿಲ್ಬೇಕಂದ್ರೆ ಸ್ವಲ್ಪ ತೊಂದರೆ ಆಗುತ್ತೆ ಸರ್.
ಓಕೆ, ಅಂದ್ರೆ ಈಗ ನಿಮ್ಮ ನಿಲುವು ಹೆಂಗಿದೆ ಈಗ? ನಿಲ್ಲಬೇಕಂತಿದೆಯೋ ಅಥವಾ ಏನು ಬೇಡ?
ಇಲ್ಲ, ನಿಲ್ಲಬೇಕಂತೂ ನಂದು ಮೊನ್ನೆವರೆಗೆ ಇತ್ತು, ನಾನೆಲ್ಲ ಮಾಡ್ವೇ ಮಾಡ್ಲೇಬೇಕು, ನಿಲ್ಲೇಬೇಕು ಅಂತ.
ಓಕೆ.
ಬಟ್ ಪಾರ್ಟಿ ಹೈಕಮಾಂಡ್ ಏನು ಇದು ಮಾಡಿ, ಪಾರ್ಟಿ ಹೈಕಮಾಂಡ್ ಕೂಡ ನಾನೇ ಹೇಳ್ಕೊಂಡಿನಿ, ನಿಮ್ಗೆ ಹೇಳ್ತೀನಿ ಕೇಳಿ.
ಓಕೆ
ಪಾರ್ಟಿ ಹೈಕಮಾಂಡ್ದವರು ನನಗೆ ಬಹಳ ದಿವಸ ಮುಂಚೆ, ಎಂಟು ದಿನ ಮುಂಚೆನೆ ಫೋನ್ ಮಾಡಿದ್ರು, ಇಲ್ಲ ನಾವು ನಿಮ್ದು ಸಿಂಗಲ್ ಇದು ಕಳಿಸ್ತಾ ಇದೀವಿ, you are clearing your seat ಅಂತೇಳಿ.
ಓಕೆ ಹಾಂ.
ಬಟ್ ನಾನೇ ಅವಾಗ ಹೇಳ್ದೆ, ಇಲ್ಲ ಸರ್ ರಿಕ್ವೆಸ್ಟ್ ಮಾಡಿದ್ರೆ ನಾನು ನಾನು ಮುಖ್ಯಮಂತ್ರಿಗಳ ಜೊತೆ ಕೂಡ ಚರ್ಚೆ ಮಾಡ್ತೀನಿ, ಬೇರೆ ನಮ್ಮ ಪಕ್ಷದ ಮುಖಂಡರ ಜೊತೆ ಕೂಡ ಚರ್ಚೆ ಮಾಡ್ತೀನಿ, ಮಾಡಿ ನಾನು ನಿಮ್ಗೆ ತಿಳಿಸ್ತೀನಿ, ಬೇಡ ಅಂತ ಹೇಳಿದೆ ನಾನು.
ಈಗ ನಮ್ಗೆ ತಿಳಿದ ಮಟ್ಟಿಗೆ ಅಂತ ಈಗ ಕಾಂಗ್ರೆಸ್ ಕಾರ ಈಗ ಸೀನಿಯರ್ ಲೀಡರ್ಸ್ ಇದ್ದಾರೆ ಜಿಲ್ಲಾ ಮಟ್ಟದಲ್ಲಿ, ನಿಮ್ಮ ಸ್ಥಳೀಯ ನಾಯಕರಲ್ಲಿ. ಸೊ ರಾಜಶೇಖರ್ ಕೊಟ್ರಿಯ ಸೂಕ್ತ ಅಭ್ಯರ್ಥಿ ಅಂತ ಅಂತ ಇದ್ದಾರೆ ಕೆಲವರು. ಇನ್ನು ಕೆಲವಂತ ಅವರು ಇನ್ನೂ ಚಿಕ್ಕವರು, ಏಕ್ದಮ್ ಸಡನ್ಲಿ ಹೇಗೆ ಅವ್ರಿಗೆ ಇದು ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಏನೋ ಸ್ವಲ್ಪ ಅಸಮಾಧಾನ ಇದೆ.
ಈಗ ಈಗ ಸರ್, ಈಗ ನಾನು ಚಿಕ್ಕವರು ದೊಡ್ಡವರು ಅಂತ ಅದ್ರ ಬಗ್ಗೆ ಮಾತಾಡಕ್ ಹೋಗೋದಿಲ್ಲ. ಈಗ ಜನ ಪಾರ್ಟಿ ಹೈಕಮಾಂಡು ಜನ ನಮ್ಮ ಪಕ್ಷದ ಮುಖಂಡರು ಸಾಕಷ್ಟು ಜನ ನನಗೂ ಕೂಡ ದೂರವಾಣಿ ಮೂಲಕ ಮಾತಾಡ್ತಾ ಇದಾರ. ಇಲ್ಲ ಸರ್, ನೀವು ನೀವೇ ತಗೊಳ್ಬೇಕು, ನೀವು ತಗೊಂಡ್ರೆ ಎಲೆಕ್ಷನ್ ಆಗ್ತದ, ಒಂದ್ ಕಡೆ ಖೂಬೋ ಒಂದ್ ಕಡೆ ನೀವಿದ್ರೆ ಒಂದ್ ಕಡೆ ಏನಾದ್ರೂ ಚುನಾವಣೆ ಸ್ಪರ್ಧೆ ಆಗ್ತದ, sagar khandre ಅವ್ರದ್ದು ಸ್ವಲ್ಪ ಇದು ಆಗುತ್ತೆ ಅಂತ ಮಾತು ಕೂಡ ಆಡ್ತಾ ಇದಾರೆ.
ಹಾ ಎಸ್ ಎಸ್
ಬಟ್ ಗುರ್ತಿಲ್ಲ, ಈಗ sagar khandre ಅವರು ಕೂಡ ಅವರು ಇದಾರ, ಇವತ್ತು ಎನ್ ಎಸ್ ಯು ಐದಲ್ಲಿ ಸೆಕ್ರೆಟರಿ ಕೆಲಸ ಮಾಡ್ತಾ ಇದಾರ. ಏನಾಗುತ್ತೆ ನೋಡೋಣ ಸರ್.
ಅದೇ ಇವತ್ತು ಮೀಟಿಂಗ್ ಇದೆ ಸರ್, ಏನಾದ್ರು ನಿಮ್ ಸಿಗ್ನಲ್ ಏನಾದ್ರು ಕೊಟ್ಟಿದ್ರೆ, ನಾನೇ ನಿಲ್ಲಬೇಕಂತ ಹೇಳಿ ಕೊಟ್ಟಿದ್ರು ಸಿಗ್ನಲ್, ಅಥವಾ ನಿಮ್ಮ ಅಭಿಪ್ರಾಯ ಏನಾದ್ರು ತಿಳಿಸಿದ್ರೆ ಹೈಕಮಾಂಡ್ ಇವಾಗ?
ಏನು ಸರ್, ನಾನೇನು ಹೇಳ್ತಾ ಇದ್ದೀನಿ ಸರ್, ನನಗೆ ಮುಂಚಿತವಾಗಿಯೇ ನನಗೆಲ್ಲರೂ ಹೈಕಮಾಂಡ್ದವ್ರು ಹೇಳಿದ್ರು.
ಹಾ.
ನಾನು ಈಗೀಗ ಎರಡು ದಿನ ಹಿಡ್ಕೊಂಡು ಹೈಕಮಾಂಡ್ ಜೊತೆ ಸಂಪರ್ಕದಲ್ಲಿ ಇಲ್ಲ.
ಓಕೆ
ಈಗ ಪಾಪ ಅವ್ರು ಹೈಕಮಾಂಡ್ದವರು ನನಗ ಬಹಳ ದೊಡ್ಡ ಇದನ್ನ ಸೂಚನೆ ಕೊಟ್ಟರು, ನೀವೇ ನಿಲ್ಬೇಕು ಅಂತ ಹೇಳಿ.
ಓಕೆ
ನಾನು ನಿಲ್ಬೇಕಂದಾಗೂ ಕೂಡ ಇವರು ಯಾವುದು ಕಡಿಮೆ ಆಗ್ತಾ ಇಲ್ಲ. ಪಾಪ ಇವರು ನಮ್ಮ ಸ್ನೇಹಿತರು ಈಶ್ವರ್ ಖಂಡ್ರೇಜಿ ಅವರು ಬಹಳ ವೈಯಕ್ತಿಕವಾಗಿ ತಮ್ಮದೇ ಆದಂತ ಒಂದು ಪ್ರೆಸ್ಟೇಜ್ ಇಶ್ಯೂ ಮಾಡ್ಕೊಂಡಿದ್ದಾರೆ.
yes yes okay
ಇಲ್ಲ ನನ್ನ ಮಗನೇ ನಿಲ್ಲಿಸ್ಬೇಕು, ನನ್ನ ಮಗನಿಗೆ ನಿಲ್ಲಿಸ್ಬೇಕು ಅಂತ. ನಾನು ಹೇಳಿದೆ ಹಾಗೆ ನಿಮಗೆ ನೋಡಿ, ನಾನು ಯಾವುದು ಪ್ರೆಸ್ಟೇಜ್ ಇಶ್ಯೂ ತಗೊಂಡಿಲ್ಲ, ಇದು ರಾಜಕೀಯ ಇದೆ.
yes
ಆಯ್ತು, ನೀವು ಒಂದ್ ವೇಳೆ ಪ್ರೆಸ್ಟೇಜ್ ಇಶ್ಯೂ ತಗೋತೀರಾ, ನಿಮ್ಮ ಮಗನಿಗೆ ಕೊಡಿಸ್ಲೇಬೇಕು, ಅದು ಮಾಡಿ, ಅದರಲ್ಲಿ ನನಗೆ ತೊಂದರೆ ಇಲ್ಲ ಅಂತ ನಾನು ಹೇಳಿದೆ.
ಹೇಳಿದಿರಾ?
ಹೌದು.
ಓಕೆ ಗೌಡ್ರೆ, ಈಗ ಅದೇ ಕೇಳಬೇಕಂತ ಅಭಿಪ್ರಾಯ ಕಡೆ ಕಾಲ್ ಮಾಡಿದೆ ನಾನು ನಿಮಗೆ, ಯಾಕಂದ್ರೆ ಇದು
ಇಲ್ಲ, ನಾನು ನನಗ ಹದಿನೈದು ಎಂಟು ದಿವಸ ಹತ್ತು ದಿವಸ ಹಿಡ್ಕೊಂಡು ನನಗೆಲ್ಲ ಪ್ರೆಷರ್ ಹೈಕಮಾಂಡ್ದ ಒಲವು ಏನಿತ್ತು ಅಂದ್ರೆ, ಏನ್ ಅವ್ರು ಸರ್ವೆ ಮಾಡಿದಾರ, ಆ ಸರ್ವೆ ರಿಪೋರ್ಟ್ ಅನುಗುಣವಾಗಿ ನಾವು ಕ್ಯಾಂಡಿಡೇಟ್ ಟಿಕೆಟ್ ಇದು ಮಾಡ್ತೀವಿ ಇತ್ತು.
ಓಕೆ.
ಆದ್ರ ಇವು ನಡು ನಡು ಗೊಂದಲು, ನಡು ನಡು ಇವರು ಮೊದಲೇ ಚುನಾವಣೆ ಪ್ರಚಾರ ಪ್ರಾರಂಭ ಮಾಡಿದ್ರು, ಎಲ್ಲ ಒಂದ್ ಹಂತಕ್ಕೆ ಬಂದ್ಬಿಡ್ತಲ್ಲ ಸರ್. ಈಗ
ಇಲ್ಲ, ಎಲ್ಲೋ ವೈಮನಸ್ಸು ಉಂಟಾಗಿದೆ ಅಂತ ಸಾರ್ವಜನಿಕರಲ್ಲಿ ಚರ್ಚೆ ಆಗ್ತಾ ಇದೆ, ಖಂಡ್ರೆ ಅವ್ರದ್ದು ಮತ್ತು ರಾಜಶೇಖರ್ ಪಾಟೀಲ್ ಅವ್ರ ಮಧ್ಯೆ ಅಂತ ಹೇಳಿ ಒಂದು ಚರ್ಚೆ ಆಗ್ತಾ ಇದೆ ಗೌಡ್ರೆ.
ಇಲ್ಲ ನೋಡಿ, ಅದು ಸ್ವಾಭಾವಿಕ ಇದೆ, ವೈಮನಸ್ಸು ಅಂತೇನಿಲ್ಲ.
ಹಾಂ
ಈಗ ಪಾರ್ಟಿ ಒಂದ್ ಕಡೆ ನಂಗೆ ನಿಲ್ಲು ಅಂತ ಹೇಳ್ತದ, ಇವರು ತಮ್ಮದೇ ಆದಂತ ಇದರಲ್ಲಿ ನಾನು ಸರ್ವೆ ಮಾಡ್ಸಿದೀನಿ, ನಂದಿದೆ ನಿಮ್ದಿದೆ, ನಾವು ನಿಲ್ಬೇಕು, ನನ್ನ ಮಗನಿಗೆ ನಾನು ಹೇಳಿದ್ದೀನಿ ಅಂತ ಅವರೊಂದು ಹೇಳ್ತಾ ಇದಾರ.
ಹಾಂ ಎಸ್
ಈಗ ನಾನು ಯಾಕೆ ದೊಡ್ಡ ಮನಸ್ಸು ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ ನಮ್ಮಲ್ಲೇ ನಾವು ಗಲಾಟೆ ಮಾಡ್ಕೊಂಡೇವೆ ಅಂದ್ರೆ ಬೇರೆಯವರಿಗೆ ಆಸ್ಪದ ಆಗತ್ತೆ.
ಓಕೆ
ನಾನು ಅದಕ್ಕೆ ಆಯ್ತು ಪರವಾಗಿಲ್ಲ, ಯಾರಾದ್ರೂ ಒಬ್ಬರು ನಿಲ್ಲೋದು, sagar khandre ನಿಂತರು ಕೂಡ ನಿಲ್ಲಿ, ಅದರಲ್ಲೇ ತೊಂದರೆ ಇದೆ ಅಂತ ನಾನು ಕೂಡ ಸುಮ್ಮನೆ ಕೂತಿದ್ದೀನಿ.
ಓಕೆ ಅಂದ್ರೆ ನಿಮ್ಮ ಅಭಿಪ್ರಾಯ ತಿಳಿಸ್ಬಿಟ್ಟಿದ್ದಾರೆ, sagar khandre ಕೊಟ್ಟು ಬಿಡಿ ಅಂತಂತ ಹೇಳ್ಬಿಟ್ಟಿದ್ದಾರೆ.
ಇಲ್ಲ, sagar khandre ಯಾಕೆ ಕೊಟ್ಬಿಡಿ ಅಂತ ಹೇಳಿದ್ದೀನಿ ಅಂದ್ರೆ ನಿಮ್ಗೆ ಹೇಳ್ತಾ ಇದ್ದಿಲ್ಲ ಸರ್.
ಅದೇ
ಚುನಾವಣೆ ಯಾರು ಹೇಳಾರ್ದೆ ಅವ್ರು ಚುನಾವಣೆ ಪ್ರಚಾರ ಕೆಲಸ ಪ್ರಾರಂಭ ಮಾಡಿದ್ರು.
ಎಸ್
ಹೈಕಮಾಂಡ್ದವ್ರು ನನಗೆ ಹೇಳಿದ್ರು, ನಾನು ಅವ್ರಿಗೆ ಕೂಡ ಹೇಳಿದ್ದೀನಿ. ಬಟ್ ಅವ್ರು ಯಾವಾಗೂ ಅದಕ್ಕೆ ರಿಯಾಕ್ಷನ್ ಮಾಡಿಲ್ಲ. ನೀವು ಏನ್ ಮಾಡ್ತೀರಾ, ಹ್ಯಾಂಗ್ ಮಾಡೋಣ, ಈಗ ಅವ್ರು ಉಸ್ತುವಾರಿ ಸಚಿವರು ಇದಾರ, ಅವ್ರು ಕಾರ್ಯಾಧ್ಯಕ್ಷರು ಇದಾರ, ನೀವೆಲ್ಲರೂ ಕೂಡ ಚರ್ಚೆ ಮಾಡ್ಬೇಕಲ್ಲ.
ಮಾಡಬೇಕು.
ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ರಾಜಶೇಖರ್ ಪಾಟೀಲ್ ಅವ್ರು ನಮ್ಮ ಮನೆಗೆ ಬಂದು ಹೇಳಿದ್ರು, ನಮ್ಮ ಮನೆಗೆ ಬಂದು ಹೇಳಿದ್ರು, ನಾನು ರೆಡಿ ಆದೆ ಅಂತ ಹೇಳ್ತಾ ಇದ್ರ. ನಾನು ಈಗಲೂ ಕೂಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ, ನಾನು ಹೋಗಿದ್ ಕರೆ. ಅದು ಯಾಕೆ ಹೋಗ್ಬೇಕಾಯ್ತು ಅಂದ್ರೆ, ನಮ್ಮ ಬ್ರದರ್ ಇಲ್ಲ ಮಗ ಒಬ್ಬರು ಕಾರಲ್ಲಿ ಆಕ್ಸಿಡೆಂಟ್ ಅಲ್ಲಿ ಡೆತ್ ಆಯ್ತು ಹುಡುಗಿರಲ್ಲಿ.
ಓಕೆ ಹಾಂ ಹಾಂ
ಅಲ್ಲಿಗೆ ಹೋಗೋಣ ಮಾತಾಡಕ್ಕೆ ಅಂದ್ರೆ ಅವ್ರ ಮನೆಗೆ ಹೋದ ಅಲ್ಲೇ ಬ್ರೇಕ್ಫಾಸ್ಟ್ ಬರ್ರಿ ಅಂದ್ರು. ಮತ್ತೊಂದು ಅರ್ಧ ತಾಸು ನಾವು ಡೀಟೇಲ್ ಆಗಿ ಮಾತಾಡಿದೆವು. ನಾನು ಯಾಕೆ ಹೇಳಿದೆ ಸರ್ ಅಂದ್ರೆ, ಅದಕ್ಕಿಂತ ಮುಂಚಿತವಾಗಿ ನವೆಂಬರ್ ಸೆಪ್ಟೆಂಬರ್ ಕೆಲಸ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಈಗ ನಿಮ್ಗೆ ಗೊತ್ತಿದೆ, ಇಡೀ ಡಿಸ್ಟ್ರಿಕ್ಟ್ ತುಂಬಾ ಎಲ್ಲ ಮಾಡಿದಾರೆ ಪಾಪ, ಡಿಸ್ಟ್ರಿಕ್ಟ್ ತುಂಬಾ ಪ್ರಚಾರ ಮಾಡಿದಾರೆ.
ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಬ್ಯಾನರ್ ಎಲ್ಲ ಹಚ್ಚಿದ್ದಾರೆ ಅವರು.
ಅವೇನೋ ವೆಹಿಕಲ್ಸು ಕಟೋಡ್ಸು.
ಹಾಂ
ನಾನ್ ಜನವರಿ ಸೆವೆಂಟೀನ್ ಕೇಳಿದೀನಿ, ಅವ್ರು ಅದೇ ಹೇಳ್ತಾರೆ eshwar khandre ಅವರು, ಇಲ್ಲ ತಾವು ಜನವರಿ ಸೆವೆಂಟೀನ್ ಕೇಳಿದಿರಿ ಅಂತ ಹೇಳಿದೀನಿ ಸರ್. ನಾನು ಯಾವುದು ಸುಳ್ಳು ಹೇಳಂಗಿಲ್ಲ, ಹೇಳಿದೀನಿ.
ಓಕೆ
ಈಗಲೂ ಕೂಡ ಅದಕ್ಕೆ ಬದ್ಧನಾಗಿದ್ದೀನಿ ನಾನು.
ಓಕೆ ಈಗ ಸಾಯಂಕಾಲ ಸಾಯಂಕಾಲವರೆಗೂ ಅಗರ್ ನಿಮ್ಗೆ ಟಿಕೆಟ್ ಆಗ್ತದೆ, sagar khandre ಮಧ್ಯೆ ಆಗ್ತದೆ, ಬಟ್ ನಿಮ್ಗಾದ್ರೆ ನೀವು ಸ್ವೀಕಾರ ಮಾಡ್ತೀರಾ ಅಂತ ಅರ್ಥ ಆಯ್ತು.
ಹೌದು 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 ಹೌದು.
ಆದ್ರೆ ಸಾಗರ್ sagar khandre ಆದ್ರೆ ನೀವು
ಈಗ ನೋಡಿ, ಆದ್ರೆ ಆದ್ರೂ ಕೂಡ ನಾನಾಗೆ ಸ್ವ ಇಚ್ಛೆಯಿಂದ ಹೇಳಿದ್ದೀನಿ.
ಓಕೆ
ಈಗ ಅದು ಆದ್ಮೇಲೂ ಒಂದ್ ವೇಳೆ ಪಾರ್ಟಿ ತೀರ್ಮಾನ ಆಯ್ತು ಅಂದ್ರೆ ಓಕೆ, ಗೋ ಹೆಡ್, ನಾನೇನು ತೊಂದರೆ ಇಲ್ಲ, ನಾನು ಹೋಗ್ತೀನಿ ಚುನಾವಣೆಗೆ.
ಒಂದು ಪಾರ್ಟಿ ಹೈಕಮಾಂಡ್ ಮೇಲೆ ಬಿಟ್ಟು ವಿಷಯ ಈಗ ನಿಮ್ದು.
ಈಗ ಪಾರ್ಟಿ ಹೈಕಮಾಂಡ್, ಪಾಪ ಪಾರ್ಟಿ ಹೈಕಮಾಂಡ್ ಇದ್ರಲ್ಲಿ ಏನೂ ತಪ್ಪಿಲ್ಲ sir.
Okay
Party as a suggested me, you are the candidate, you go.
okay okay
But ನಾವು ಅದಕ್ಕೆಲ್ಲನೂ ಕೂಡ ದಿನೇ ಮಾಡಿ ನಾವೆಲ್ಲ ಇಲ್ಲ ನೋಡೋಣ ನಮ್ದೆಲ್ಲ ಹಿಂಗ ಹಂಗ ಅನ್ಕಡೆ ಸ್ವಲ್ಪ ಇದು ಆಗಿದೆ ಅಷ್ಟೇ, ಅದಕ್ಕೆ ಬಿಟ್ರೆ ಏನಿಲ್ಲ.
okay ಓಕೆ ಅಂದ್ರೆ ಖಂಡ್ರೆ ಸರ್ವೆ ಬೇರೆನೆ ಮತ್ತೆ ಹೈಕಮಾಂಡ್ ಮಾಡಿದ ಸರ್ವೆನೇ ಡಿಫ್ರೆಂಟ್ ಇದೆ. ಅದು ಹೈಕಮಾಂಡ್ ಮಾಡಿದ
ಇಲ್ಲ, ನಾನ್ ನಿಮಗೆ ಹೇಳ್ತಾ ಇದ್ದೀನಿ ಸರ್, ಅವರು ಒಂದು ಸರ್ವೆ ರಿಪೋರ್ಟ್ ಒಂದು ಹಾಕಿದಾರ ಅವರು.
ಹಾಂ ಹಾಂ
ನಾನು ನಾನು ನೋಡಿದೆ ಎಲ್ಲ ಮೀಡಿಯಾದಾಗ, ಈ ಸೋಷಿಯಲ್ ಮೀಡಿಯಾದಲ್ಲಿ ಅದು ಸರ್ವೆ ಮಾಡಿರ್ತಕ್ಕಂಥದ್ದು ಯಾರು ಮಾಡಿಸಿದ್ರ ಇವರೇ ಹೇಳ್ತಾ ಇದ್ರು ಕೆಲವು ಕಡೆ, ನಾನು ಮೂರು ಸರ್ವೆ ಮಾಡಿಸಿದೀನಿ, ಯಾರು ಸರ್ವೆ ಮಾಡಿಸಿದ್ರಿ ಅಂತ.
ಓಕೆ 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 ಹಾಂ ಹಾಂ
ಪಾಪ ಅದು ಅವ್ರ ಸರ್ವೆ ಇರ್ಬೋದು, party high command survey that is different.
Party high command survey ಅಲ್ಲಿ ನಿಮ್ಮದೇ ಮುನ್ ಮುಂದ್ ಮುಂದ್ಗಡೆ ಇರೋದು, ಬಟ್
ಈಗ ಅದು ನಾನು ಹೇಳಿದ್ರೆ ಸರಿ ಆಗೋದಿಲ್ಲ ಸರ್.
ಹಾಂ.
ಅದು ಸಮಯ ಬಂದಾಗ ನಾನು ಇವತ್ತು ಈ ಸಮಯದಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಾನು ಯಾವುದು ಕಾಂಟ್ರವರ್ಸಿ ಯಾವುದು ಈಗ ಹೇಳಕ್ ಹೋಗೋದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.